ಹರಿವಾಯು ಗುರುಗಳಲ್ಲಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಶ್ರೀಪಾದ ಗುರುಭ್ಯೋ ನಮಃ, ಶ್ರೀ ಪ್ರಸನ್ನ ವೆಂಕಟದಾಸರ್ಯ ಗುರುಭ್ಯೋ ನಮಃ. ಇದು ಬಹಳ ವಿದ್ವತ್ಪೂರ್ಣವಾದ ಸಭೆ. ಇಲ್ಲಿ ಪಂಡಿತೋತ್ತಮರ ಒಂದು ಪ್ರಾವೀಣ್ಯತೆಯನ್ನು ನೋಡಿದರೆ ನನಗಿಲ್ಲಿ ಮಾತನಾಡಲಿಕ್ಕೆ ನಡುಗಾಗ್ತದೆ. ಯಾಕಂದರೆ ಅಷ್ಟು ವಿದ್ವನ್ಮಣಿಗಳು ಇಲ್ಲಿ ಸನ್ನಿಹಿತರಾಗಿದ್ದಾರೆ. ಅಂತಹ ಒಂದು ಸಭೆಯಲ್ಲಿ ನನಗಿಲ್ಲಿ ಎರಡು ನುಡಿಗಳನ್ನು ನುಡಿಯುವಂಥ ಅವಕಾಶ ಶ್ರೀ ಪ್ರಸನ್ನ ವೆಂಕಟದಾಸರೇ ಒದಗಿಸಿದ್ದಾರೆ ಅಂತ ಹೇಳಿ ಅನ್ಕೊಳ್ತಾ, ಅನುಸಂಧಾನವನ್ನು ಮಾಡ್ಕೊಳ್ತಾ, ನನ್ನ ವೇದಿಕೆಯ ಮೇಲೆ ಇರುವಂಥ ಎಲ್ಲ ನನ್ನ ಗುರುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಶ್ರೀ ಪ್ರಸನ್ನ ವೆಂಕಟದಾಸರ ಸಾಹಿತ್ಯ ಬಹಳ ಕಠಿಣವಾದ ಸಾಹಿತ್ಯ. ನನ್ನ ಮತಿಗೆ ತಿಳಿದಷ್ಟು ನುಡಿದಿಸ್ ನುಡಿಸಿದ್ದನ್ನು ನಾನು ನುಡಿಯುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ತಪ್ಪುಗಳನ್ನ ಕ್ಷಮೆ ಮಾಡಬೇಕು ಅಂತ ಹೇಳಿ ಅರುಹುತ್ತಾ, ಶ್ರೀ ನರಸಿಂಹದೇವರ ಆವಿರ್ಭಾವ ರೂಪವನ್ನ ಪ್ರಸನ್ನ ವೆಂಕಟದಾಸರು ಕಣ್ಮುಂದೆ ಕಟ್ಟಿದಂತೆ ವರ್ಣನೆ ಮಾಡಿದ್ದಾರೆ. ಶ್ರೀಮದ್ ಭಾಗವತ ದಶಮಸ್ಕಂದದ ಮೂವತ್ತೆಂಟನೇ ಅಧ್ಯಾಯದಲ್ಲಿ ಅಕ್ರೂರಕೃತ ದಶಾವತಾರ ಸ್ತುತಿ ಇದೆ. ನಮ ಕಾರಣ ಮತ್ಸ್ಯಾಯ ಪ್ರಲಯಾಬ್ಧಿ ಚರಾಯ ಚ ಹಯ ಶ್ರೀಷ್ಣೆ ನಮಸ್ತುಭ್ಯಂ ಮಧು ಕೈಟಭ ಮೃತ್ಯವೇ. ಇನ್ನೊಂದು ಶ್ಲೋಕ, ನಮಸ್ತೆ ಭೂತ ಸಿಂಹಾಯ ಸಾಧುಲೋಕ ಭಯಾಪಹ ವಾಮನಾಯ ನಮಸ್ತುಭ್ಯಂ ಕ್ರಾಂತ ತ್ರಿಭುವನಾಯ ಚ. ಆಯ್ದ ನುಡಿಗಳನ್ನು ಮಾತ್ರ ಇಲ್ಲಿ ಉಲ್ಲೇಖಿಸಿದ್ದೇನೆ. ಇದು ಹಾಗೆ ಮುಂದುವರಿತಿದ್ದ ದಶ ದಶಾವತಾರ ಸ್ತುತಿಯಲ್ಲಿ. ಸ ಅರ್ಥ, ಸತ್ಯವ್ರತ ಮುಂತಾದವರ ರಕ್ಷಣೆಯ ನಿಮಿತ್ತದಿಂದ ಆ, ಮೀನಿನ ರೂಪವನ್ನು ಧರಿಸಿದ ಭಗವಂತ, ಮತ್ಸ್ಯ ಪ್ರಹ್ಲಾದನಂತಹ ಸಾಧು ಜನಗಳ ಭಯವನ್ನ ಪರಿಹರಿಸುವ ಸಲುವಾಗಿ ನರಹರಿ ವಾಮನ ಅವತಾರಗಳನ್ನು ತಾಳಿದ ಭಗವಂತನೇ ನಿನಗೆ ನಮಸ್ಕಾರಗಳು. ಶ್ರೀ ಭಗವತಾದಿ ಹದಿನೆಂಟು ಭಾ ಶ್ರೀಮದ್ ಭಾಗವತಾದಿಯಾಗಿ ಹದಿನೆಂಟು ಪುರಾಣಗಳಲ್ಲಿ ವ್ಯಾಸ ಸಾಹಿತ್ಯದಲ್ಲಿ ಭಗವಂತನ ಹತ್ತಾರು ನೂರಾರು ಅವತಾರಗಳನ್ನು ಕಾಣಬಹುದಾಗಿದೆ. ಅದರಲ್ಲಿ ದಶಾವತಾರಗಳು ವಿಶೇಷವಾಗಿ ವರ್ಣಿತವಾಗಿವೆ. ದಶಾವತಾರದ ನಾಲ್ಕನೇ ಅವತಾರ ಶ್ರೀ ನರಸಿಂಹ ಅವತಾರ ಆಗಿದೆ. ವ್ಯಾಸ ಸಾಹಿತ್ಯದಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಹತ್ತು ಹಲವಾರು ನರಸಿಂಹ ಸ್ತೋತ್ರಗಳು ರಚಿತವಾಗಿವೆ ರಚಿತವಾಗಿರುವುದನ್ನು ಕಾಣುತ್ತೇವೆ. ದಾಸ ಸಾಹಿತ್ಯದಲ್ಲಿ ಕನ್ನಡದಲ್ಲಿ ಶ್ರೀ ನರಸಿಂಹ ಸುಳಾದಿ, ಉಗಾಭೋಗ, ಕೀರ್ತನೆ, ಮುಂಡಿಗೆಗಳು ರಚನೆಯಾಗಿರುವುದು ಕಂಡುಬರುತ್ತವೆ. ಶ್ರೀ ಪುರಂದರದಾಸರ ರಚಿತವಾದ ಕೀರ್ತನೆ ಇದು ಏನಂಗ ಮೋಹನಾಂಗ ಮದನ ಜನಕ ತೊರೆವೆ ನರಸಿಂಹ ಅಂತ ಹೇಳಿ ಈ ಕೀರ್ತನೆಯಲ್ಲಿ ಪುರಂದರದಾಸರು ಶ್ರೀ ನರಸಿಂಹ ದೇವರ ಬಾಹ್ಯ ಸ್ವರೂಪವನ್ನ ವರ್ಣನೆ ಮಾಡುವುದನ್ನು ಕಾಣುತ್ತೇವೆ. ಇದರಲ್ಲಿ ಅನೇಕ ಹರಿದಾಸರು, ಇದರಂತೆ ಸಾಕಷ್ಟು ಹರಿದಾಸರು ದಶಾವತಾರದ ಭಗವಂತನ ಈ ಅವತಾರವನ್ನ ಬಗೆ ಬಗೆಯಾಗಿ ವರ್ಣಿಸ್ತಾರೆ. ನರಸಿಂಹ, ಮುಖಸಿಂಹ, ಬಾಲಕನ ಮೊರೆ ಕೇಳಿದ ಅವ ನರಹರಿ, ಹೀಗೆ ಬಗೆ ಬಗೆಯಾಗಿ. ಆದರೆ ಪ್ರಸನ್ನ ವೆಂಕಟದಾಸರ ವಿಶೇಷವಾದಂತಹ ವರ್ಣನೆ ಇದೆ. ಅವರು ನರಸಿಂಹ ಅವತಾರವನ್ನ ವಿಶೇಷ ಶಬ್ದಗಳಿಂದ ವರ್ಣಿತವಾಗಿ ವರ್ಣಿತ ವರ್ಣಿಸಿದ್ದಾರೆ. ಇದನ್ನು ನಾವು ಷಟ್ಚರಣ ಪದ್ಯಮಾಲದಲ್ಲಿ ಸಹಿತ ನೋಡಬಹುದಾಗಿದೆ. ಅದು ಕನ್ನಡದ ವಿಷ್ಣು ಸಹಸ್ರನಾಮ ಅಂತ ಕರ್ಸ್ಕೊಂಡಿದೆಯಲ್ಲ, ಅದರಲ್ಲೂ ಸಹಿತ ನರಸಿಂಹದೇವರ ಸ್ತುತಿಯನ್ನ ಬಹಳ ಅದ್ಭುತವಾಗಿ ಮಾಡಿರುವುದನ್ನು ಕಾಣ್ತೇವೆ. ಶ್ರೀ ಪ್ರಸನ್ನ ವೆಂಕಟದಾಸರು ಶ್ರೀ ನರಸಿಂಹ ಅವತಾರವನ್ನೇ ತಮ್ಮ ಶಾಬ್ದಿಕ ಸಾಹಿತ್ಯದಲ್ಲಿ ಅತ್ಯಂತ ವೈಭವದಿಂದ ಸ್ಫುಟವಾಗಿ ಸೆರೆ ಹಿಡಿದಿದ್ದಾರೆ. ಪುರಾಣದಲ್ಲಿ ಈ ಕಥೆಯನ್ನು ಕೇಳಿದ್ದೇವೆ. ಪ್ರಹ್ಲಾದನಿಗೆ ತಂದೆ ಹಿರಣ್ಯಕಶಿಪು ಕೇಳ್ತಾನೆ, ಏನಂತ, ನಿನ್ನ ದೇವರು ಈ ಕಂಬದಲ್ಲಿಯೂ ಇದ್ದಾನ, ಈ ಕಂಬದಲ್ಲಿಯೂ ಇದ್ದಾನ ಅಂತ ಕಂಬಗಳನ್ನ ತೋರಿಸ್ತಾ ಹೋಗಿ ಕಂಬವನ್ನ ಒಡೆಯುತ್ತಾನೆ. ಇದು ನರಸಿಂಹ ಅವತಾರದ ಸನ್ನಿವೇಶ ಪುರಾಣದ ಉಲ್ಲೇಖದ ಆಗಿದ್ದು. ಈ ಸನ್ನಿವೇಶವನ್ನ ಶ್ರೀ ಪ್ರಸನ್ನ ವೆಂಕಟದಾಸರು ಹೇಗೆ ಒಂದು ಚಿತ್ರಣ ಮಾಡಿದ್ದಾರೆ ಅಂತಂದ್ರೆ, ಜಯತು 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 ಲಕ್ಷ್ಮೀವರ ಮನೋಹರ ಜಯತು ಭದ್ರ ಗುಣಾಕರ ಜಯತು ದಿವಾಕರ ಕೋಟಿ ಭಾಸ್ಕರ ಜಯತು ನರ ಮೃಗ ಸುಂದರ ಜಯತು ಜಯತು ತರಳ ನಿಮ್ಮಯ ಚರಣ ಕಮಲವ ಸ್ಮರಣೆ ಮಾಡಲು ಮರೆಯದೆ ದುರುಳತನದಲ್ಲಿ ಹಿರಣ್ಯ ಕಶ್ಯಪ ಕರುಣವಿಲ್ಲದೆ ಘಾತಿಸೆ ಉರಗ ಕರಿಗಿರಿಯಲಿ ಉರಿಗರಳಲಿ ಹರುಷವಿತ್ತವನ ಅಳುಹಿದೆ ಖರದಿ ಖಡ್ಗವ ಧರಿಸಿ ಕಂಭವ ನಿರಿಯಲಾಗಬ್ಬರಿಸಿದೆ. ಕಿಟಿಕಿಟಲ್ ಕಿಟಕಿಟಲ್ ಚಟಚಿಟಲ್ ಚಿಟ ತಟಿರ್ಭಟ ಕಿಡಿಯೋಳ್ ಕುಟಿಲ ಕಟ ಖಳಗುತ್ಕಟ ದರಟಣಿ ಪುಟ್ ಪ್ರಕಟಿಸಿದೆ ಸಂಕಟ ಪುಟ್ಟಿಸಿದೆ ಪಟು ಭಟರ ಚೌಪಟ ಕಠಿಣ ಸತ್ಸಟವನ್ನುಬ್ಬಿಸಿ ನಿಟಿಸುತ್ತ ನಿಟಿಲ ವನ್ಯ ಪುಟಿಸುತ್ತ ಖಳ ಕುಲ ದಟಣಿ ದಟಣಿ ದರ ಹರಟಿಸಿದೆ ಗುಡಗುಡಿಸುತ್ತ ಹಿಡಿ ಹಿಡಿ ಎನ್ನುತ್ತ ಕಡಕಡ ಸ್ತಂಭವ ನೊಡೆಯುತ್ತ ಕಡು ಕಡು ಕೋಪದಿ ಕಿಡಿ ಕಿಡಿ ಉಗುಳುತ್ತ ಕೆಡೆ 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 ಎಂದು ಕೆಡವುತ್ತ ತೊಡಿಯಲಿಡುತ್ತವ ನೊಡಲು ಒಡವುತ ನಿಡುಗರಳ್ ಪಿಡಿಯು ಪಿಡಿಲಿ ಪಿಡಿಯುತ್ತ ಒಡನೊಡನೆ ಕಂಠದಳೆಡೆವಡಿಸಿದೆ ಒಡಿಯ ನೊಡೆಯ ದೃಢಚರಿತನೆ. ವಿಧಿಯ ಪ್ರಳಯವು ವಿಧಿಸಿಲೋಜ್ಜಗ ಬೆದರಿ ತಾರೆಗಳುದುರಲು ಅದುಕಿ ಧರೆ ಪ್ರತಿಯೊದರೆ ಕಟಹವು ಉದಧಿ ಉದಧಿಗಳ್ಕುಡ ಕುದಿಯಲು ಇದಿರು ನಿಂದಿಹ ಮೃದುರು ತರೋಕ್ತಿಯ ಸದಮಲ ಶಿಶುವನಪ್ಪಿದೆ ಪದುಮಿ ಪದುಮಜ ಮದನ ರಿಪು ವಿಪ ಬುಧರು ಸ್ತುತಿಸಲು ಸಲಹಿದೆ. ಸುರರು ಪೂಮಳೆ ಗರಿಯ ವಿಶ್ವಕ್ಕೆ ಹರುಷ ವರ್ಧಿಸಿ ಅಂಕದಿ ಧರಿಸಿ ಸಿರಿಗುಡಿ ಸಿರಿಗೂಡಿ ಮೆರೆದೆ ಶಾಂತದಿ ವರವನಿತ್ತು ಪ್ರಹ್ಲಾದನ ಹೊರದೆ ನರಹರಿ ವರಹ ದೇವನ ವರಸಿದನ ಸಾಭಿದಾನದ ಪುರ ನಿಲಯ ಪ್ರಸನ್ನ ವೆಂಕಟ ಶರಣ ಜನ ಸುರಧೇನುವೆ. ಬಹುಶಃ ಈಗೆಲ್ಲ ನೀವು ಕಂಬ ಒಡೆದು ಬಂದಂತಹ ಸನ್ನಿವೇಶವನ್ನ ಮನಸ್ಸಿನಲ್ಲಿ ಅನುಭವ ಅನುಭೂತಿಯನ್ನ ಪಡ್ಕೊಂಡ್ರಿ ಅಂತ ಅನಿಸ್ತದೆ. ಯಾಕಂದ್ರೆ ಪಲ್ಲವಿಯಲ್ಲಿ ಜಯತು ಜಯತು ಅಂತ ಜಯಘೋಷವನ್ನ ಮೊಳಗಿಸ್ತಾ ದಾಸರು ಶ್ರೀ ನರಸಿಂಹಾವತಾರ ಆವಿರ್ಭವಿಸಿದ ಸೊಬಗವನ್ನ ಪ್ರಾಸ ಪದಗಳೊಂದಿಗೆ ಜೋಡಿಸಿದ ಪರಿ ಏನಿದೆಯಲ್ಲ, ಇದು ನಮ್ಮ ಕಣ್ಣು ಮುಂದೆ, ಅಂದ್ರೆ ಓದುಗನಿಗೆ, ಸಾಕ್ಷಾತ್ ಓದುಗನಿಗೆ ನರಸಿಂಹ ಅವತಾರ ನನ್ನ ಕಣ್ಮುಂದೆ ನಡೀತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಅನುಭೂತಿಯನ್ನ ನೀಡುತ್ತದೆ. ಮೊದಲ ನುಡಿಯಲ್ಲಿ ಹೇಳ್ತಾರೆ, ಪ್ರಹ್ಲಾದ ಮಗುವನ ನಿಮ್ಮನ್ನ ಭಜಿಸಿದ ಕ್ಷಣ ದುಷ್ಟ ಹಿರಣ್ಯಕಶಿಪುವನ್ನ ಯಾವ ಕರುಣೆ ಇಲ್ಲದೆ ಸಂಹರಿಸಲು ಬಂದೆ. ತಂದೆ ಎಂಬ ಮಮಕಾರವನ್ನ ಕಿಂಚಿತ್ತೂ ತೋರದೆ ಶಿಶು ಪ್ರಹ್ಲಾದನ್ನ ಸರ್ಪಗಳ ಹಿಂಡಿನಲ್ಲಿ ಹಾಕಿಸಿದ್ದ, ಆನೆಗಳ ದಂಡಿನಲ್ಲಿ ನೂಕಿಸಿದ್ದ, ಉರಿಯುವ ಕೆಂಡದಲ್ಲಿ ಸುಡಿಸಿದ್ದ, ತಾಯಿಯಿಂದಲೇ ವಿಷಪ್ರಾಶನ ಮಾಡಿಸಿದವನಿಗೆ ಹರುಷವನ್ನೇ ನೀಡಿದ ಪ್ರಹ್ಲಾದನನ್ನ ರಕ್ಷಿಸಲು ನೀ ಬಂದೆಯಾ. ಇನ್ನೊಂದು ಅರ್ಥ ಎಂದರೆ ಹಿರಣ್ಯಕಶಿಪು ಖಡ್ಗದಿಂದ ಇರಿದಾಗ ಭಗವಂತ ಅಬ್ಬರಿಸಿದ ರೀತಿಯನ್ನ ವರ್ಣಿಸಿದ್ದು ಹೀಗೆ: ಸರ್ಪ ವಿಷದ ಬೆಂಕಿಯನ್ನ ಕಾರುವಂತೆ. ಸರ್ಪಗಳು ಸರ್ಪಗಳೇ ಮೊದಲು ವಿಷ ಇರ್ತದೆ, ಅವು ವಿಷಯದ ಬೆಂಕಿಯನ್ನೇ ಕಾರುವಂತೆ ಅನ್ನುವ ಅರ್ಥವನ್ನ ಆ ಶಬ್ದ ಕೊಡ್ತದೆ. ಆನೆಗಳ ಹಿಂಡು ಝೇಂಕಾರದಿಂದ ಘೀಳಿಸುವಂದದಿ ಅಂದ್ರೆ ಆನೆಗಳನ್ನು ನೋಡ್ದನೆ ನಾವು ಹೆದರ್ತೇವೆ, ಮತ್ತು ಅವುಗಳು ಅವು ಹಿಂಡು ಹಿಂಡಾಗಿ ಬಂದು ಝೇಂಕಾರವನ್ನ ಕೊಡುವಂದದಿ ಅಬ್ಬರಿಸಿದ ರೂಪವನ್ನ ರೂಪವು ನರಸಿಂಹ ಅವತಾರ ಆಗಿದೆ ಅಂತ. ಇನ್ನ ಎರಡನೇ ನುಡಿಯಲ್ಲಿ ಹಿರಣ್ಯಕಶಿಪು ಸ್ತಂಭವನ್ನ ಒಡೆದಾಗ ಪ್ರತಿಧ್ವನಿಸಿದ ಸದ್ದನ್ನ ಶಬ್ದಗಳೇ ಸೆರೆ ಹಿಡಿದ ರೀತಿ ಏನಿದೆಯಲ್ಲ, ಕಿಟಿಕಿಟಲ್ ಚಿಟ ಚಿಟಲ್. ನೋಡ್ರಿ, ಅವು ಶಬ್ದಗಳ ಪ್ರಾಸ ಯಾವ ರೀತಿಯಾಗಿದೆ ಅಂದ್ರೆ ಕಂಬ ಒಡೆದು ಬರ್ಬೇಕಾದ್ರೆ ಯಾವ ರೀತಿ ಶಬ್ದ ಬರ್ತದೆ, ಆ ಶಬ್ದಗಳನ್ನ ಆ ಅವರು ಎಷ್ಟು ಚಂದ ಹೊಂದಿಸಿ ಪ್ರಾಸವನ್ನು ಹೊಂದಿಸಿ ತಟೀರ್ ಭಟ ಕಿಡಿಯೋಳ್ ಅರ್ಭಟವನ್ನ ಮಾಡುತ್ತಾ ಕೆಟ್ಟ ಯೋಚನೆಯನ್ನ ಮಾಡ್ತಾ ಇರುವಂತಹ ಖಳ ಹಿರಣ್ಯಕಶಿಪುವನ್ನ ಅದನ್ನು ನೋಡಿ ಗಾಬರಿಯಾಗಿ ತಬ್ಬಿಬ್ಬುಗೊಂಡ, ಗಲಿಬಿಲಿಗೊಂಡ, ವಿಚಲಿತನಾದ, ಗಾಬರಿಯಾದ ಅವನ ಮನದಲ್ಲಿ ಸಂಕಟವನ್ನ ಪುಟ್ಟಿಸಿದೆ, ಭಯವನ್ನ ಪ್ರಕಟಿಸಿದೆ. ಕುಟಿಲ ಖಳ ಗುತ್ಕಟ ದರಟಣಿ ಪ್ರಕಟಿಸಿ ಸಂಕಟ ಪುಟ್ಟಿಸಿದೆ. ಪಟು ಭಟರ ಚೌಪಟ ಕಠಿಣ ಸತ್ಸಟವನ್ನ ಉಬ್ಬಿಸಿ ನಿಟಿಸುತ್ತಾ ನಿಟಿಲ ವನ್ಯ ಪುಟಿಸಿ ಖಳಕುಲ ದಟಣಿ ದರ ಹರಟಿಸಿದೆ. ಇಲ್ಲಿ ದರಟಣಿ ಇವು ಅರ್ಥಗಳನ್ನು ಹುಡುಕ್ಬೇಕಾದ್ರೆ ಬಿಂದಾಚಾರ್ಯರು ನಾವು ಅದು ಅರ್ಥನೇ ಆಗ್ತಾ ಇರ್ಲಿಲ್ಲ. ಸತ್ ಸಟ ಒಂದು, ದರಟಣಿ ಒಂದು, ಎರಡು ಶಬ್ದಗಳ ಸಲುವಾಗಿ ಹದಿನೈದು ದಿವಸ ನಂದು ಇದು ಪೇಪರು ಮುಂದೆ ಹೋಗಿತ್ತು. ಅಂದ್ರೆ ಅಷ್ಟು ಕಠಿಣವಾದಂತಹ ಶಬ್ದಗಳನ್ನ ದಾಸರು ಬಳಸಿದ್ದಾರೆ ಇಲ್ಲಿ. ಆಚಾರ್ಯರಿಗೆ ಫೋನ್ ಮಾಡೋದು ನೋಡ್ತೀನ್ರಿ, ಹೇಳ್ತೀನ್ರಿ, ಅವರು ಬ್ಯುಸಿ ಇದ್ರು. ಹಿಂಗಾಗಿ ನಾನು ಸುಮಾರು ಹದಿನೈದು ದಿನಗಳ ಕಾಲ ಎರಡು ಶಬ್ದಕ್ಕೆ ಎರಡು ಶಬ್ದಕ್ಕೆ ಕಾಯ್ದು ಅದನ್ನ ಮುಕ್ತಾಯ ಮಾಡ್ಬೇಕಾದ್ರೆ ಅದು ಎರಡು ಶಬ್ದದಿಂದ ಉಳಿದಿತ್ತು ಪ್ರಬಂಧ. ದರಟಣಿ ಅಂದ್ರೆ ಒಂದರ್ಥ ಭಯ, ಇನ್ನೊಂದರ್ಥ ಶಂಖ, ಅದನ್ನ ಆ, ಸೀಳು ಅಂತ ಅರ್ಥ ಆಗ್ತದೆ. ದಾಸರಿ ಪದಗಳನ್ನ ಅರ್ಥೈಸಿ ಹೀಗೆ ಅರ್ಥೈಸಿರಬಹುದಾಗಿದೆ. ದೈತ್ಯರಿಗೆ ಭಯವನ್ನ ಹುಟ್ಟಿಸಿದ್ದು, ದೈತ್ಯನನ್ನ ಸೀಳಿ ದೇವತೆಗಳು ಶಂಖನಾದವನ್ನ ಮಾಡುವಂತೆ ಸಂತಸವನ್ನ ತಂದೆ. ಅಂದ್ರೆ ಎರಡು ಅರ್ಥ, ದೈತ್ಯರಿಗೆ ಭಯವನ್ನ ಹುಟ್ಟಿಸೋದು ಮತ್ತು ಆ ಎಲ್ಲರಿಗೂ ಶಂಖನಾದ, ದೇವತೆಗಳಿಗೆ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಶಂಖನಾದವನ್ನ ಮೊಳಗಿಸಿ ಸಂತಸವನ್ನ ಉಂಟು ಮಾಡಿದಂತ ಭಯ ಮತ್ತು ಸಂಕಟ, ಭಯ ಮತ್ತು ಖುಷಿ ಸಂತೋಷವನ್ನ ಉಂಟು ಮಾಡುವಂತಹ ಪದ ಒಂದೇ ಪದದಲ್ಲಿ ಬಳಕೆ ಮಾಡಿ ಎಷ್ಟು ಸ್ಫುಟವಾಗಿ ಅದನ್ನ ಬರೆದಿದ್ದಾರೆ ಅಂತ ಹೇಳಿ ನಾವು ಇಲ್ಲಿ ನೋಡ್ಬೋದು. ಇನ್ನೊಂದು ಅರ್ಥದಲ್ಲಿ ಹೇಳ್ತಾರೆ ದಂಟುಗಳನ್ನ ಸೀಳುವಂದದಿ, ದಂಟುಗಳನ್ನು ಯಾವ ರೀತಿ ಸೀಳ್ತಾರೆ ಹಾಗೇನೆ ಸುಲಭವಾಗಿ ಹಿರಣ್ಯಕಶಿಪುವನ್ನ ಸಂಹರಿಸಿದೆ ಅಂತ ಹೇಳಿನೂ ಅರ್ಥ ಆಗತ್ತೆ. ಇನ್ನ ಪಟು ಭಟರ ಚೌಪಟ, ಪಟುಭ ಚ ಪಟುಭ ಅಂದ್ರೆ ಚರ್ಮವಾದ್ಯ. ಎಂತಹ ಚರ್ಮವಾದ್ಯ ಅಂತಂದ್ರೆ ಅದು ಗುಡುಗಿನಂತೆ ಆರ್ಭಟಿಸಿತು.
ಗುಡುಗಿನಂತೆ ಅರ್ಭಟ ಆಯ್ತು ಅಂತ ಅವಾಗ. ಅಂದ್ರೆ ಪ್ರ ನರಸಿಂಹ ಅವತಾರ ಆಗ್ಬೇಕಾದ್ರೆ ಗುಡುಗು ಅಬ್ಬರಿಸಿತು ಅನ್ನೋದು ಆ ಒಂದು ಶಬ್ದದಲ್ಲಿ ಅರ್ಥಾನುಸಂಧಾನ ಮಾಡಿದ್ದಾರೆ ಎಂದು ಅರ್ಥ ಕೊಡ್ತದೆ. ಸತ್ ಸಟವ ನುಬ್ಬಿಸಿ ನಿಟ್ಟಿಸುತ್ತ ಅಂದ್ರೆ ಸತ್ ಅಂದ್ರೆ ಕೇಸರ, ಅಂದ್ರೆ ಕೂದಲು, ಅಂದ್ರೆ ಸತ್ ಸಟ ಕೂದಲು ನಿಮಿರ್ ನಿಂತವು. ಇದನ್ನು ಸಹಿತ ಎರಡು ಅರ್ಥದಲ್ಲಿ ವೈರಿಗಳ ಅಂದ್ರೆ ಹಿರಣ್ಯಕಶಿಪುವನ್ನ ಭಯವನ್ನ ಹುಟ್ಟಿಸಿದೆ, ಭಯವನ್ನ ಹುಟ್ಟಿಸ್ಲಿಕ್ಕೆ ಆ ರೀತಿ ಒಂದು ಕೂದಲು ನಿಮಿರ್ ನಿಂತು ಅಂತ ಅಂತಹ ಅರ್ಥವನ್ನ ಅನುಸಂಧಾನ ಮಾಡ್ತಾರೆ ಇಲ್ಲಿ ದಾಸರು. ಹಿರಣ್ಯಕಶಿಪುವಿನ ಮನದಲ್ಲಿ ಹುಟ್ಟಿದ ಭಯ, ಆತಂಕ, ಗಾಬರಿಯನ್ನು ದಾಸರು ಬಹು ಸೊಗಸಾಗಿ ವರ್ಣಿಸಿದ್ದಾರೆ. ಆ ಸಂದರ್ಭ ಕಣ್ಣಿಗೆ ಕಟ್ಟುವಂತೆ ಮಾಡುತ್ತದೆ. ಇಲ್ಲಿ ಗಟ್ಟಿ ಶಬ್ದಗಳ ಪ್ರಾಸವನ್ನ ಗಮನಿಸಬಹುದಾಗಿದೆ. ಓದುಗನ ಕಣ್ಮನ ತಲುಪಿದ್ದಾರೆ. ತಾವು ಈ ಸಂದರ್ಭವನ್ನ ಅನುಭೂತಿಯಿಂದ ಓದಿದರೆ ಅನುಭೂತಿ ಮಾಡಲು ಸಾಧ್ಯ, ಶಬ್ದ ಸಾಹಿತ್ಯ ರಚಿಸಲು ಸಾಧ್ಯವಾಗಿದೆ. ಕಂಬ ಒಡಿತಾ ಇದೆ, ಇನ್ನೇನೋ ಭಗವಂತ ಬರುತ್ತಾನೇನೋ ಅನ್ನುವ ಅನುಭವ ಆಗುತ್ತೆ. ದಾಸರು ಅದನ್ನೆಲ್ಲ ಅನುಭವಿಸೇನೆ ಈ ಶಬ್ದಗಳನ್ನು ಬಳಸಿದ್ದಾರೆ. ದರಟಿ ಧರಣಿ ದ ಧರಣಿ ದಹರ ಹರಟಿಸಿದೆ. ಧರಣಿ ಎಂದರೆ ಸೀಳು ಎಂದರ್ಥ, ದಹರ ಎಂದರೆ ಗುಹೆ ಎಂದರ್ಥ. ಗುಹೆಯಿಂದ ಹೊರಬಂದ ಸಿಂಹ ಗರ್ಜನೆಯಾಗುವಂತೆ ಇಲ್ಲಿ ಶಬ್ದಗಳ ಕಠಿಣತೆಯನ್ನ ನಾವು ನೋಡಬಹುದು. ಎಂತಹ ಸೂಕ್ತವಾದ ಭಯಂಕರವಾದಂತಹ ಆ ಕಲ್ಪನೆ ಬರಲಿಕ್ಕೆ ಅಂತಹ ಶಬ್ದಗಳನ್ನ ಪ್ರಯೋಗ ಮಾಡಿರೋದು ವಿಶೇಷವಾಗಿದೆ. ಇನ್ನು ಮೂರನೇ ನುಡಿಯಲ್ಲಿ ಕಂಬ ಒಡೆದು ಭಗವಂತ ಅವತಾರವನ್ನ ಮಾಡಿದ ಬಗೆಯನ್ನ ಗುಡುಗುಡಿಸುತ್ತಾ ಕಡ ಕಡ ಕಂಬವ ಒಡೆಯುವ ಶಬ್ದಗಳು ಸಿಟ್ಟಿನಿಂದ ಬೆಂಕಿಯನ್ನ ಇಲ್ಲಿ ಕನಕದಾಸರು ವರ್ಣಿಸಿದ್ದ ಒಂದು ರೂಪವನ್ನ, ನರಸಿಂಹ ರೂಪವನ್ನ ಸ್ಮರಿಸಬಹುದು. ಏನ ಸಿಟ್ಟಿನಿಂದ ನಾರಸಿಂಹ ರೂಪನಾಗಿ ಬಂದ ಅಂತ ಹೇಳಿ ಸುಂದರಿ ರಂಗನ ತಂದು ತೋರ ಕೀರ್ತನೆಯಲ್ಲಿ ಉಲ್ಲ ಉಲ್ಲೇಖಿಸಿದ್ದಾರೆ. ಸಿಟ್ಟಿನಿಂದ ಈ ಶಬ್ದವೇ ನರಸಿಂಹ ಅವತಾರವನ್ನ ಇಲ್ಲಿ ಸೂಚನೆ ಮಾಡ್ತದೆ. ಆ ಸಿಟ್ಟು ಹೇಗೆ ಪ್ರಕಟವಾಯಿತು ಅಂತ ಹೇಳಿ ಪ್ರಸನ್ನ ವೆಂಕಟದಾಸರು ತಮ್ಮ ಕೀರ್ತನೆಯಲ್ಲಿ ಪ್ರತ್ಯಕ್ಷದರ್ಶಿಯಂತೆ ವರ್ಣಿಸಿರುವುದು ಕಂಡುಬರುತ್ತದೆ. ಗೂಡುಗುಡಿಸುತ್ತಾ ಹಿಡಿ ಹಿಡಿ ಎನ್ನುತ್ತ ಕಡಕಡ ಸ್ತಂಭವನೊಡೆಯುತ್ತ ಕಡು ಕಡು ಕೋಪದಿ ಕಿಡಿ ಕಿಡಿ ಉಗುಳುತ್ತ ಕೆಡೆ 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 ಎಂದು ಕೆಡವುತ್ತ. ಇಲ್ಲಿ ಶಬ್ದಗಳ ಪ್ರಾಸ ಗಮನಿಸಬಹುದು. ಸ್ತಂಭವನ್ನ ಒಡೆಯುವಂತಹ ಶಬ್ದಗಳು ಕಡು ಕಡು ಕಿಡಿ ಕಿಡಿ ಬೆಂಕಿ ಉಂಡೆಗಳನ್ನ ಉಗುಳುತ್ತಾ ವೈರಿ ಹಿರಣ್ಯಕಶಿಪುವನ್ನ ಕೆಡವುತ್ತಾ ತೊಡೆಯ ಮೇಲೆ ಹಾಕಿ ನಿಡು ನಿಡು ನಿಡುಗರಳ್ ಪಿಡಿಕಿಲಿ ಪಿಡಿಯುತ್ತ ಒಡನೊಡನೆ ಕಂಠದ ಎಡೆ ಒಡಿಸಿದೆ ಕರುಳ ಮಾಲೆಯ ಕೊರಳು ಧರಿಸಿದೆ ದೃಢಚರಿತನೆ. ವಿಧಿಯ ಪ್ರಳಯವು ವಿಧಿಸಿಲೋಜ್ಜಗ ಬೆದರಿ ತಾರೆಗಳು ದುರಲು. ಅಂದ್ರೆ ಆ ಪ್ರತಿಯೊಂದು ಒಂದು ಕಟಹವು ಉದಧಿ ಕುದಿಯಲು ಇದಿರು ನಿಂದಿಹ ಮೃದು ತರೋಕ್ತಿಯ ಸದಮಲ ಶಿಶುವನಪ್ಪಿದೆ ಪದುಮಿ ಪದುಮಜ ಮದನ ರಿಪು ವಿಪ ಬುಧರ ಸ್ತುತಿಸಲು. ಮುಂದಿನ ನಾಲ್ಕನೇ ನುಡಿಯಲ್ಲಿ ನರಸಿಂಹ ಅವತಾರ ಆದ ತಕ್ಷಣ ಪ್ರಕೃತಿಯಲ್ಲಿ ಯಾವ ರೀತಿ ಸಂಚಲನ ಉಂಟಾಯಿತು ಎಂಬುದನ್ನ ಪ್ರಸನ್ನ ವೆಂಕಟದಾಸರು ನಿರೂಪಿಸುತ್ತಾರೆ. ಹಿರಣ್ಯಕಶಿಪು ಸಂಹಾರ ಪೂರ್ವ ನಿರ್ಧಾರಿತವಾಗಿದ್ದು, ಇದು ಅಸುರನಿಗೆ ಮೋಕ್ಷ ನೀಡಲೆಂದೇ ಭಗವಂತನ ಸಂಕಲ್ಪವಿತ್ತು. ಭಗವಂತನ ಸಂಕಲ್ಪದಂತೆ ನರಸಿಂಹ ಅವತಾರ ಪ್ರಳಯ ಪ್ರಳಯವಾದಂತಾಯಿತು. ಜಗತ್ತು ಬೆದರಿ ನಿಂತಿತ್ತು, ತಾರೆಗಳು ಉದುರಿದವು, ಧರೆಯು ನಡುಗಿತ್ತು, ಸಮುದ್ರಗಳು ಉಕ್ಕಿ ಭೋರ್ಗರೆದವು. ಇಂತಹ ಭಯಂಕರ ಸನ್ನಿವೇಶದಲ್ಲಿ ಬಾಲಕ ಪ್ರಹ್ಲಾದ ನಿಮ್ಮನ್ನ ಸ್ತುತಿಸಲು ಶಿಶುವನ್ನು ಅಪ್ಪಿದೆ. ಬ್ರಹ್ಮಾದಿ ದೇವತೆಗಳು ಬುಧ ಜನರು ಸ್ತುತಿ ಮಾಡಲು ಶಾಂತನಾಗಿ ಸಲಹಿದೆ. ಸುರರು ಪೂ ಮುಂದಿನ ಒಂದು ನುಡಿಯಲ್ಲಿ ಹೀಗೆ ಹೇಳ್ತಾರೆ, ಸುರರು ಪೂಮಳೆಗರಿಯೇ ವಿಶ್ವಕ್ಕೆ ಹರುಷ ವರ್ಧಿಸೆ ಅಂಕದಿ ಧರಿಸಿ ಸಿರಿಗೂಡಿ ಮೆರೆದ ಶಾಂತದಿ. ಅಷ್ಟೆಲ್ಲ ಭಯಂಕರ ಅವತಾರವನ್ನ ತೋರಿಸಿ ಎಲ್ಲರ ಪ್ರಾರ್ಥನೆಯನ್ನ ಕೇಳಿ, ಶಿಶುವನ ಪ್ರಾರ್ಥನೆಯನ್ನ ಕೇಳಿ ಮತ್ತೆ ಶಾಂತ ರೂಪವಾಗಿ ಬಂದಂತಹ ಭಗವಂತ ಮೆರೆದ ಶಾಂತ ವರವನಿತ್ತು ಪ್ರಹ್ಲಾದನ ಪೊರೆದೆ ಹೊರೆದೆ ನರಹರಿ ವರಹದೇವನ ವರಸಿದನ ಸಾಬಿದಾನದ ಪುರ ನಿಲಯ ಪ್ರಸನ್ನ ವೆಂಕಟ ಶರಣ ಜನ ಸುರಧೇನುವೆ ಅಂತ ಹೇಳ್ತಾ ಕೊನೆ ನುಡಿಯಲ್ಲಿ ಭಗವಂತನ ಶಾಂತತೆಯನ್ನ ವರ್ಣಿಸ್ತಾ ಅಸುರ ಹಿರಣ್ಯಕಶಿಪುನ ಸಂಹಾರದಿಂದ ಜಗತ್ತಿಗೆ ಹರುಷವಾಯಿತು. ದೇವಾದಿ ದೇವತೆಗಳು ನಿನ್ನನ್ನು ಸ್ತುತಿಸಲು ಶಾಂತನಾಗಿ ಸಿರಿ ಸಹಿತನಾಗಿ ತೋರಿದೆ ನಿನ್ನ ರೂಪ ಪ್ರಹ್ಲಾದನಿಗೆ ಬೇಡಿದ ವರವನಿತ್ತೆ. ಜಗತ್ತಿನ ಅಧರ್ಮ ಅನೀತಿಗಳಿಗೆ ತೊಂದರೆಯಾದಾಗೆಲ್ಲ ಭಗವಂತ ನಿನ್ನ ಶರಣ ಬಂದವರನ್ನ ರಕ್ಷಣೆ ಮಾಡ್ತೀಯ ಅನ್ನುವಂಥ ಸಂದೇಶವನ್ನ ಭಗವಂತ ಕೊಟ್ಟ ಅನ್ನುವ ಸಂದೇಶವನ್ನ ದಾಸರು ನಮಗೆಲ್ಲ ಮುಟ್ಟಿಸಿದ್ದಾರೆ. ನೀನೇ ಕಲ್ಪವೃಕ್ಷ ಕಾಮಧೇನು ಪ್ರಸನ್ನ ವೆಂಕಟ ಅಂತ ಹೇಳ್ತಾ ಹರಿದಾಸ ಸಾಹಿತ್ಯವನ್ನ ಅವಲೋಕಿಸಿದಾಗ ಪ್ರಸನ್ನ ವೆಂಕಟದಾಸರ ಶಬ್ದ ಸಾಹಿತ್ಯ ಕಠಿಣತೆಯಿಂದ ಕೂಡಿದೆ. ಇವರ ಸಮಕಾಲೀನರಾದಂತಹ ಆ ವಿಜಯದಾಸರು ಶ್ರೀ ನರಸಿಂಹ ಸುಳಾದಿಯನ್ನ ಬರೆದಿದ್ದಾರೆ. ಅದರಲ್ಲಿ ಹೀಗೆ ಬರ್ತದೆ: ಗುಡುಗುಡಿಸುತ್ತಾ ಕೋಟಿ ಸಿಡಿಲುಗಿರಿಗೆ ಬಂದು ಹೊಳೆದಂತೆ ಚೀರಿ ಬೊಬ್ಬೆಡುತ್ತಲಿ ಲಂಘಿಸಿ ಹಿಡಿದು ರಕ್ಕಸನ್ನ ಕೆಡಹಿ ಮಂಡಿಯ ತುಡುಕಿ ತೊಡಿಯ ಮೇಲಿರಿಸಿ ಹೇರೊಡಲ ಕೂರುಗರಿಂದ ಪಡುವಡಲ ಕಡಲ ಅಂತ ಹೇಳಿ ಮುಂದುವರಿತದೆ. ಇದು ಅವರದ್ದು ಸುಳಾದಿ ಇದೆ. ಇಲ್ಲಿ ಈರ್ವರ ಸಾಹಿತ್ಯವನ್ನು ನಾವು ಅವಲೋಕಿಸಿದಾಗ ಶಾಬ್ದಿಕ ಕಠಿಣತೆಯನ್ನ ಶ್ರೀ ಪ್ರಸನ್ನ ವೆಂಕಟದಾಸರ ಕೃತಿಯಲ್ಲಿ ಕಾಣುತ್ತೇವೆ. ಒಂದು ಶಬ್ದ ಹಲವಾರು ಅರ್ಥಗಳನ್ನು ಕೊಡ್ತದೆ, ಒಂದು ಶಬ್ದ ಸಂದರ್ಭಕ್ಕನುಸಾರವಾಗಿ ನಿರೂಪಿಸುತ್ತದೆ. ಶ್ರೀ ನರಸಿಂಹ ಆವಿರ್ಭಾವ ನಮ್ಮ ಕಣ್ಮುಂದೆಯೇ ನಡೆದಂತೆ ಪ್ರತ್ಯಕ್ಷವಾಗಿ ಶ್ರೀ ಪ್ರಸನ್ನ ವೆಂಕಟದಾಸರ ಸಾಹಿತ್ಯ ವಿಶಿಷ್ಟವಾದ ಸಾಹಿತ್ಯ ಕೃತಿಗಳ ಇವರದ್ದಾಗಿದೆ. ಕನ್ನಡದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ, ಸೃಷ್ಟಿ ಪ್ರಕರಣ, ರುದ್ರದಂಡಕ ಸ್ತೋತ್ರ, ಇನ್ನೂ ಅನೇಕ ಕೃತಿಗಳನ್ನ ಆ, ಶಬ್ದಗಳ ಶಬ್ದಗಳು ಕನ್ನಡದ್ದೇ ಆಗಿದ್ರೂ ಕೂಡ ಅದರಲ್ಲಿ ಅರ್ಥೈಸಿಕೊಳ್ಳುವುದು ಸುಲಭ ಸಾಧ್ಯವಾಗುವುದಿಲ್ಲ. ಈ ವಿಶ್ಲೇಷಣಾತ್ಮಕ ಸಾಹಿತ್ಯ, ವಿಭಿನ್ನವಾದ ಸಾಹಿತ್ಯ ದಾಸರು ನಮಗೆ ನೀಡಿದ್ದಾರೆ. ಅದಕ್ಕೆ ಇಂತಹ ಒಂದು ದಾಸರ ಆರಾಧನೆ ಸಂದರ್ಭದಲ್ಲಿ ನಾನು ಪ್ರಸನ್ನ ವೆಂಕಟದಾಸರ ವಂಶಸ್ಥರ ಸನ್ನಿಧಾನದಲ್ಲೇ ಇರೋದ್ರಿಂದ ನನ್ನ ತಂದೆ ತಾಯಿಯ ಅನುಗ್ರಹ ಹಾಗೂ ಪ್ರಸನ್ನ ವೆಂಕಟ ದಾಸಾರ್ಯರ ಅವರ ಎಲ್ಲ ವಂಶಜರ ಅನುಗ್ರಹ, ಮುಖ್ಯವಾಗಿ ನಮ್ಮ ಗುರುಗಳು ಡಾಕ್ಟರ್ ಸುಭಾಷ್ ಕಾಖಂಡಕಿ ಅವರು ನನಗೆ ಬಹಳಷ್ಟು ಪ್ರೋತ್ಸಾಹ ನೀಡಿ ಒಂದು ಪಿ ಎಚ್ ಡಿ ಕಾರ್ಯವನ್ನು ನನ್ನ ಕಡೆಯಿಂದ ಮಾಡಿಸಿದ್ರು. ಬಹಳ ವರ್ಷಗಳನ್ನ ತಗೊಂಡ್ರು ಸಹಿತ ಆ ಒಂದು ಕಾರ್ಯ ಪೂರ್ಣವಾಗುವಲ್ಲಿ ನನಗೆ ಬಹಳ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದಕ್ಕೆ ಎಷ್ಟು ಯಥಾಮತಿ ಸೇವೆಯನ್ನ ನನಗೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ, ದಾಸರ ಸೇವೆಯನ್ನ ಮಾಡುವ ಸಂಕಲ್ಪದಲ್ಲಿ ಮಾಡಿದ್ದೇನೆ. ತಿರುತಿರುಗಿ ಪುಟ್ಟಲಾರೆ, ಪರರ ಬಾಧಿಸಲಾರೆ, ಪರಿಪರಿಯ ಪಾಪಗಳ ಮಾಡಲಾರೆ, ಜನನ ಮರಣಗಳೆರಡ ಫಲ ಪರಿಹಾರ ಮಾಡಯ್ಯ ಕರುಣಾ ಸಮುದ್ರ ಮುರವೈರಿ ಶ್ರೀಕೃಷ್ಣ. ನಿನ್ನ ನಂಬಿದ ಮೇಲೆ ಇನ್ನು ಭಯವೇತಕ್ಕೆ ಪನ್ನಗಾಧಿಪ ಶಯನ ಮನ್ನಿಸಯ್ಯ, ಮುನ್ನ ಭಕುತರನ್ನೆಲ್ಲ ಚೆನ್ನಾಗಿ ಸಲಹಯ್ಯ, ಎನ್ನೊಡೆಯ ರಂಗವಿಠಲ ಎನ್ನ ದೊರೆಯೇ. ಶ್ರೀಪಾದರಾಜ ಮಠದಿಂದ ನಾನು ಒಂದು ಈ ಈ ಒಂದು ಪದವಿಯನ್ನು ಪಡ್ಕೊಂಡಿದ್ದೇನೆ. ಪದವಿ ಸಲುವಾಗಿ ನಾ ಯಾವುದೋ ಒಂದು ಮಾಡಿಲ್ಲ, ದಾಸರ ಸೇವೆ, ಅವರ ಸಾಹಿತ್ಯವನ್ನು ತಿಳ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೇನೆ ಹೊರತಾಗಿ ನನ್ನ ಯಾವುದೇ ಪದವಿ ನನ್ನದಲ್ಲ ಅಂತ ಹೇಳ್ತಾ, ಇದೇ ರೀತಿಯ ಒಂದು ಅನುಸಂಧಾನದಲ್ಲಿ ಮುಂದಿನ ಒಂದು ದಿನಗಳಲ್ಲಿಯೂ ಸಹಿತ ಸಾಹಿತ್ಯವನ್ನ, ದಾಸರ ಸೇವೆಯನ್ನ ಮಾಡುವ ಅವಕಾಶವನ್ನ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ, ನನ್ನ ಒಂದು ಸತ್ಸಂಗ ಶ್ರೀ ಪ್ರಸನ್ನ ವೆಂಕಟದಾಸರ ವಂಶಸ್ಥರಿಗೆ ಎಲ್ಲರಿಗೂ ವಂದಿಸ್ತಾ, ಈ ಒಂದು ಅವಕಾಶವನ್ನ ಕೊಟ್ಟಂತಹ ಸಂಘಟಕರಿಗೆ, ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಿಗೆ ವಂದಿಸ್ತಾ, ಎರಡು ನುಡಿಗಳನ್ನ ಶ್ರೀ ಶ್ರೀನಿವಾಸ ಅಂತರ್ಗತ ದಾಸಾರ್ಯರಲ್ಲಿ ಸಮರ್ಪಣೆ ಮಾಡ್ತಾ, ಶ್ರೀ ಕೃಷ್ಣಾರ್ಪಣ ಮಸ್ತು. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಮ್ಮ ಈ ಹರಿದಾಸ ಸಾಹಿತ್ಯ ಸಮ್ಮೇಳನದ ಕೊನೆಯ ಗೋಷ್ಠಿ ಆಗಿದ್ದು, ಡಾಕ್ಟರ್ ರಾಜಮಣಿ ಕುಲಕರ್ಣಿ ಅವರು ಪ್ರಸನ್ನ ವೆಂಕಟದಾಸಾರ್ಯ ವಿರಚಿತ ನರಸಿಂಹದೇವರ ಆವಿರ್ಭಾವ ಎಂಬ ಪ್ರಬಂಧವನ್ನ ತಮ್ಮ ಮುಂದೆ ಮಂಡಿಸಿದ್ದಾರೆ. ಅವರಿಗೆ ಸರ್ವಾಧ್ಯಕ್ಷರಿಂದ ಒಂದು ಗೌರವ. ಈಗ ಗೋಷ್ಠಿಗಳೆಲ್ಲ ಮುಗಿದಿದ್ದು ಚಿಂತನ ಮಂಥನ ಕಾರ್ಯಕ್ರಮ ಅದನ್ನು ನಡೆಸ್ಕೊಡ್ಬೇಕು ಅಂತ ಸರ್ವಾಧ್ಯಕ್ಷರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ.